ಪಾದಾರವಿಂದಗಳಿಗೆ ನಮಿಸುತ್ತಾ, ವೇದಿಕೆಯ ಮೇಲೆ ಎಲ್ಲ ಉಪಸ್ಥಿತಿರುವ ಎಲ್ಲ ಗಣ್ಯರಿಗೆ ನಮಿಸುತ್ತಾ, ಸಭೆಗೆ ಬಂದಿರುವಂತ ಎಲ್ಲ ಆ, ಸಭಿಕರಿಗೂ ನಮಿಸುತ್ತಾ ನನ್ನ ಮಾತುಗಳನ್ನು ಮುಂದುವರಿಸಲಿಕ್ಕೆ ಇಷ್ಟಪಡ್ತೇನೆ. ಆ, ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ನನ್ನ ಕಿರು ಪರಿಚ ಕಿರು ಪರಿಚಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು ರಿತುಪರ್ಣ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ. ನಾನು ಆ, ಹುಟ್ಟಿದ್ದು ತೀರ್ಥಹಳ್ಳಿಯಲ್ಲಿ, ಆದರೆ ಹುಟ್ಟಿ ಬೆಳೆದಿರುವುದೆಲ್ಲ ಅಂದ್ರೆ ಬೆಳೆದಿರೋದೆಲ್ಲ ಮಂಗಳೂರಲ್ಲಿ, ಪ್ರಸ್ತುತ ಇರುವುದು ಕೂಡ ಮಂಗಳೂರಲ್ಲಿ. ನನಗೆ ಯಾವಾಗಲೂ ಡಾಕ್ಟರ್ ಆಗ್ಬೇಕಂತ ದೊಡ್ಡ ಕನಸಿತ್ತು. ಆ, ಅದಕ್ಕೆ ನಾನು ನನಗೆ ನನ್ನ ಕೈಲಾದಷ್ಟು ನನ್ನ ಪ್ರಯತ್ನವನ್ನು ಕೂಡ ಮಾಡಿದ್ದೆ. ಆದರೆ ನೀಟ್ ಫಲಿತಾಂಶ ಬಂದಾಗ ನನಗೆ ಸ್ವಲ್ಪ ಆ, ಸ್ವಲ್ಪ ಅಲ್ಲ, ಜಾಸ್ತಿನೇ ಬೇಜಾರಾಗಿತ್ತು. Because ನನಗೆ government M B B S seat ಸಿಕ್ಕಿರಲಿಲ್ಲ, private M B B S seat K V G medical college Sullia, ಅದರಲ್ಲಿ ಓಕೆ ಕೆ ವಿ ಜಿ ಮೆಡಿಕಲ್ ಕಾಲೇಜಲ್ಲಿ ನನಗೆ private M B B S seat ಸಿಕ್ಕಿತ್ತು. ಅದಾದ್ಮೇಲೆ ನಾನು ಅನ್ಕೊಳ್ತಾ ಇದ್ದೆ ಅಪ್ಪ ಅಮ್ಮನ ಹತ್ರ, ಅಂದ್ರೆ ಅಪ್ಪ ಅಮ್ಮ ಹೇಳಿದ್ರು ಹೋಗು ಪರವಾಗಿಲ್ಲ ಲೋನ್ ಮಾಡುವ ಅಂತ. ನಾನು ಹೇಳಿದೆ ನಾವು ನಿಮ್ಗೆ ಕಷ್ಟ ಆಗ್ತಾ ಇದ್ರೆ ಬೇಡ, ಅಂದ್ರೆ ನಿಮ್ಗೆ ಯಾವ್ದಾಗ್ತದೆ ನಾನು ಅದನ್ನೇ ಜಾಯ್ನ್ ಆಗ್ತೇನೆ ಅಂತ. ಮತ್ತೆ ಅಪ್ಪ ಹೇಳಿದ್ರು ಇಂಜಿನಿಯರಿಂಗ್ ಜಾಯ್ನ್ ಆಗು ಮಗ, ಇಂಜಿನಿಯರಿಂಗ್ ಅಲ್ಲಿ ಸಹ ಲೈಫ್ ನಿಂಗೆ ಒಳ್ಳೆ ಇರ್ತದೆ, ಮತ್ತೆ ನೀನ್ ನೀನ್ ಹೇಗಿದ್ರು ಕಷ್ಟಪಡ್ತೀಯ ಅಂತ ಹೇಳಿದ್ರು. ಅದಾದ್ಮೇಲೆ ಇಂಜಿನಿಯರಿಂಗ್ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜ್ ಮಂಗಳೂರಲ್ಲಿ ನಾನು ಅಡ್ಮಿಷನ್ ಆದೆ. ಅದಾದ್ಮೇಲೆ ಫಸ್ಟ್ ಸ್ವಲ್ಪ ದಿನ ನನಗೆ ಹೋಗ್ಲಿಕ್ಕೆ ಇಷ್ಟ ಇರಲಿಲ್ಲ. ಅಪ್ಪ ಅಮ್ಮನಿಗೆ ಹೇಳ್ತಾ ಇದ್ದೆ, ನಾನು ಡಾಕ್ಟರ್ ಆಗಿದ್ರೆ ಚೆನ್ನಾಗಿರ್ತಿತ್ತೇನೋ, ನಾನು ಡ್ರಾಪ್ ತಗೊಳ್ಬೇಕಿತ್ತು ಅಂತ. ಅದಾದ್ಮೇಲೆ ಇಂಜಿನಿಯರಿಂಗ್ ಒಂದು ಫಸ್ಟ್ ಮೂರು ತಿಂಗಳು ಆಗೋಯ್ತು. ಅದಾದ್ಮೇಲೆ ನಾನು ನಮ್ದು ತೀರ್ಥಹಳ್ಳಿ ಆಗಿದ್ರಿಂದ ಎಲ್ಲ ರೈತರು, ಇದು ನಾನೊಂದು ರೈತ ಕುಟುಂಬದಿಂದ ಬಂದಿದ್ದೇನೆ. ಅದಕ್ಕೆ ನಾನು ಅನ್ಕೊಂಡೆ ರೈತರಿಗೆ ಏನಾದ್ರು ಮಾಡ್ಬೋದಲ್ಲ ನಾವು. ನನ್ನ ಫ್ರೆಂಡ್ಸ್ ಗ್ರೂಪ್ ಇತ್ತು, ನಾನು ಮತ್ತೆ ಮತ್ತೊಬ್ಳು ಹುಡುಗಿ, ನಾವಿಬ್ರು ಓಕೆ ನಾವಿಬ್ರು ಏನಾದ್ರು ಮಾಡೋಣ ಅಂತ ಆ, ತೋಟಕ್ಕೆಲ್ಲ ಹೋಗ್ಲಿಕ್ಕೆ ಶುರು ಮಾಡಿದ್ವಿ. ನಮ್ದು ಮಂಗಳೂರಾಗಿರೋದ್ರಿಂದ ಮಂಗಳೂರಲ್ಲಿ ತೋಟ ಎಲ್ಲ ಇಲ್ಲ, ಹಾಗೆ ಪುತ್ತೂರು ಸುಳ್ಯ ಆಚೆ ಎಲ್ಲ ಹೋಗ್ತಾ ಇದ್ವಿ. ಪುತ್ತೂರು ಸುಳ್ಯ ಹೋದಾಗ ನಾವು ಕೇಳ್ತಾ ಇದ್ವಿ, ನಿಮ್ಗೆ ಏನ್ ಕಷ್ಟ ಇದೆ, ನಾವ್ ಏನ್ ಮಾಡ್ಬೋದು ನಮ್ ಕೈಲಾದ ಏನಾದ್ರೂ ಮಿಷಿನ್. ಅದಾದ್ಮೇಲೆ ನಮ್ಗೆ ಗೊತ್ತಾಯ್ತು ಇವಾಗ ಅಡಿಕೆ ಪೆಸ್ಟಿಸೈಡ್ ಸ್ಪ್ರೇ ಮಾಡ್ಲಿಕ್ಕೆ, ಮದ್ದು ಸಿಂಪಡಣೆ ಮಾಡ್ಲಿಕ್ಕೆ, ಮತ್ತೆ ಅಡಿಕೆ ಆ, ಇದಾದ್ಮೇಲೆ ಕೊನೆ ತೆಗಿಲಿಕ್ಕೆ ಮಿಷಿನ್ ಇಲ್ಲ, ಅಂದ್ರೆ ಇದ್ರೂ ಅದು ಎಫೆಕ್ಟಿವ್ ಆಗಿಲ್ಲ. ಸೊ ನಾನ್ ಮತ್ತೆ ನನ್ನ ಫ್ರೆಂಡ್ ಇಬ್ಬರು ಸೇರಿ ಒಂದು ರೋಬೋಟ್ which most ಇಡೀ ಮಂಗಳೂರಲ್ಲಿ ನಾವು ಪಿಚ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅದಾದ್ಮೇಲೆ ಕರ್ನಾಟಕ, ಆ, ಅದಾದ್ಮೇಲೆ ಇಂಡಿಯಾ, ಅದಾದ್ಮೇಲೆ ಟ್ವೆಂಟಿ ಟ್ವೆಂಟಿ ಟೂ ಗೋವಾದಲ್ಲಿ ನಡೆದ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಗೋವಾ ಎಕ್ಸ್ಪೋ, ಅದರಲ್ಲಿ ಭಾರತ ದೇಶದಿಂದ ನಮ್ಮ ಈ ರೋಬೋಟ್ಗೆ ಒಂದು ಗೋಲ್ಡ್ ಮೆಡಲ್ ಮತ್ತೆ ಎರಡು ಸಿಲ್ವರ್ ಮೆಡಲ್ ಸಿಕ್ಕಿದೆ. ಸೊ ಆಗ ಸಿಕ್ಕಿದಾಗ ನಂಗೆ ತುಂಬಾ ಖುಷಿ ಆಯ್ತು, ಕಾನ್ಫಿಡೆನ್ಸ್ ಬಿಲ್ಡ್ ಆಯ್ತು. ಅದಾದ್ಮೇಲೆ ನಮ್ಮ ಮಂಗಳೂರಿನ ಡಿ ಸಿ, ಅವಾಗಿನ ಡಿ ಸಿ ಆದ ಆ, ಮುಲ್ಲೈ ಮೊಹಿಲನ್ ಸರ್ ಅವರ ಲೀಡರ್ಶಿಪ್ ಅಂಡರಲ್ಲಿ ನಾವು ಮಂಗಳೂರಿಗೋಸ್ಕರ ಒಂದು ಆ್ಯಪ್ ಬಿಲ್ಡ್ ಮಾಡಿದ್ವಿ, ವೇಸ್ಟ್ ಮ್ಯಾನೇಜ್ಮೆಂಟ್ ಆ್ಯಪ್. ಅದು ಇವಾಗ.